ನಮಸ್ಕಾರ ಗುರು, ನೀವು ನೋಡ್ತಿದ್ರೆ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು puneri paltan ತಂಡಕ್ಕೆ ಅಸ್ಲಾಂ ಇನಾಮ್ದಾರ್ ಅವರು ಏನಂತ ಹೇಳಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls two thousand twenty ಫೋರಲ್ಲಿ play ಆಫ್ಗೆ ಹೋಗಬೇಕು, ಕ್ವಾಲಿಫೈ ಆಗಬೇಕು, ಸುಲಭವಾಗಿ ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ. ಇವತ್ತಿನ ಪಂದ್ಯ ತುಂಬಾ ಕ್ರೂಷಿಯಲ್ ಆಗುತ್ತೆ ಅಂತ ಹೇಳಬೇಕು. bengaluru bulls ಇವತ್ತು ಗೆಲ್ತು ಅಂತಂದರೆ ಒಳ್ಳೆ ಕಪ್ ಹೊಡೆದಂಗೆ ಖುಷಿ ಆಗುತ್ತೆ, ಕಪ್ ಗೆದ್ದಂಗೆ ಆಗುತ್ತೆ ಅಂತ ಹೇಳ್ಬೇಕು. ಯಾಕಂದರೆ ಟೇಬಲ್ ಟಾಪಲ್ಲಿರೋ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಕೂಡ ಗೆದ್ದಿದ್ದೀವಿ, ಟೈ ಆಗಿದೆ ಅಂದರೆ ಪಂದ್ಯ. ಈಗ puneri paltan ತಂಡದ ಕೂಡ ಟೈ ಆಯಿತು ಅಥವಾ ಗೆದ್ದು ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಟೈ ಯಾರು ನಮಗೇನು ಅಷ್ಟೊಂದು ಹೆಲ್ಪ್ ಆಗೋದಿಲ್ಲ, ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಗೆಲ್ತು ಅಂತಂದರೆ bengaluru bulls ಅವ್ರಿಗೆ ಕಪ್ಪು ಹೊಡೆದಂಗೆ ಖುಷಿ ಆಗುತ್ತೆ ಮತ್ತು ಅಷ್ಟೇ ಬಲಿಷ್ಠವಾಗಿ ಕಾಣುತ್ತೆ ನಮ್ಮ bengaluru bulls ಟೀಮು ಬೇರೆ ಟೀಮ್ಗಳಿಗೆ ಅಂತ ಹೇಳಬೇಕು. bengaluru bulls ಆಗ ಸೋತಾಗ ನಮಗೆ ಹೊಸ ಆಟಗಾರ ಅಕ್ಷಿತ್ ಸುಶೀಲ್ ಅವರು ರೈಡರ್ಸ್ಗಳು ಸಿಕ್ಕಿತ್ತಿಲ್ಲ ಅಂತ ಹೇಳ್ಬೇಕು. ಈಗ ಭರತ್ ವಿಕಾಸ್ ಕೊಂಡ ಮೇಲೆ ನಂಬಿಕೆ ಇಟ್ಟಿದೆ ನಮ್ಮ bengaluru bulls. ಆದರೆ ಈಗ ಚೇಂಜ್ ಆಗಿದೆ ಅಂತ ಹೇಳ್ಬೇಕು. bengaluru bulls ರೈಡರ್ಸ್ ಆಗಿರ್ಬೋದು, ಡಿಫೆಂಡರ್ಸ್ಗಳು ಅದೇ ಇದ್ದಾರೆ, ರೈಡರ್ಸ್ಗಳು ಚೇಂಜ್ ಆಗಿದ್ದಾರೆ ಅಂತ ಹೇಳ್ಬೇಕು. ಈಗ ಚಾಲೆಂಜ್ ಕೊಡ್ಬೋದು ನಮ್ಮ bengaluru bulls puneri paltan ತಂಡಕ್ಕೆ ಅಂತ ಹೇಳ್ತೀನಿ. ನೀವು ಕಳ್ಸ ಕಮೆಂಟ್ ಮಾಡಿ. ಅಸ್ಲಾಂ ಇನಾಮ್ದಾರ್ ಏನಂತ ಹೇಳ್ರಪ್ಪ ಅಂತಾರೆ, ಇವತ್ತಿನ ಪಂದ್ಯ ನಾವು ಗೆಲ್ಲಲೇಬೇಕು, ನಾವು ಪ್ಲೇ ಕ್ವಾಲಿಫೈ ಆಗಿರ್ಬೋದು ಆಲ್ರೆಡಿ, ಆದ್ರೆ ನಾವು ಸುಲಭವಾಗಿ ಯಾವುದೇ ತಂಡಕ್ಕೂ ಕೂಡ ಜಯ ಕೊಡೋದಿಲ್ಲ, ಇವತ್ತು ಗೆಲ್ಲಲೇಬೇಕು. bengaluru bulls ಕೂಡ ಗೆಲ್ಲಲೇಬೇಕು. ಅವ್ರ ತಂಡನೂ ಕೂಡ ಸ್ಟ್ರಾಂಗ್ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳೋಂಗಿಲ್ಲ. ಅವ್ರದ್ದು ಒಳ್ಳೆ ರೈಡಿಂಗ್ ಕೂಡ ಇದೆ ಮತ್ತು ಡಿಫೆಂಡಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ನಾವು bengaluru bulls ಗೆಲ್ಲಲೇಬೇಕು ಮತ್ತು ಸುಲಭ ಜಯವಂತ ಕೊಡೋದಿಲ್ಲ, ಕ್ವಾಲಿಫೈ ಆದಂತ ಸುಲಭ ಜಯ ಕೊಡೋದಿಲ್ಲ. ಅವರು ಕಷ್ಟಪಟ್ಟು ಅವರ ಸಾಮರ್ಥ್ಯ ಮೇಲೆ ಅವರು ಜಯ ತಗೊಂಡು ಅಲ್ಲಿ ಅವ್ರಿಗೆ ಜಯ ಬೇಕು ಅಂತಂದ್ರೆ ನಮ್ಮ ಮೇಲೆ ಕಷ್ಟಪಟ್ಟು ಆಡಬೇಕು, ನಾವು ಸುಲಭವಾಗಿ ಜಯ ಕೊಡೋದಿಲ್ಲ ಅಂತ ಅಸ್ಲಾಂ ಇನಾಮ್ದಾರ್ ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತಾ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಇವತ್ತು bengaluru bulls ಬೆಂಗ್ಳೂ puneri paltan ಗೆದ್ದಿ ಸೇಡನ್ನ ತೀರ್ಸ್ಕೊತಾರ ಇಲ್ವಾ ಅಂತ ಕಾಣಿಸ್ತಾ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸರಿ ಕಪ್ ನಮ್ಮದೇ ಗುರು, ಏನಂತೀರಾ?